ಸ್ವಚ್ಛ ವಿಧಾನಸಭೆ ಅಭಿಯಾನಕ್ಕೆ ಬೆಂಬಲ, ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳಿಂದ ಸನ್ಮಾನ. ಭ್ರಷ್ಟಾಚಾರದಿಂದ ತುಂಬಿ ಭ್ರಷ್ಟ ಚಟುವಟಿಕೆಗಳನ್ನೇ ಮುಂದುವರಿಸಿರುವ ಕರ್ನಾಟಕ ರಾಜ್ಯ ವಿಧಾನಸಭೆಗಳನ್ನು ಭ್ರಷ್ಟಾಚಾರ ಮುಕ್ತಗೊಳಿಸಿ ಎಂದು ಫೆಬ್ರವರಿ ಹದಿನಾರರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ನಿಂದ ರಾಜ್ಯದ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನು ಪಾದಯಾತ್ರೆಯ ಮೂಲಕ ಜಾಗೃತಗೊಳಿಸುವ ಅಭಿಯಾನಕ್ಕೆ ಬಾಗಲಕೋಟೆ ಟೆಕ್ಕಿಯೊಬ್ಬರು ಹೊರಟಿದ್ದು, ಚಿಕ್ಕಬಳ್ಳಾಪುರಕ್ಕೆ ಪ್ರವೇಶಿಸಿದ ವೇಳೆ ಆದಿಚುಂಚನಗಿರಿ ಮಠದ ಮಂಗಳಾನಂದ ಸ್ವಾಮೀಜಿ ಅವರನ್ನ ಸನ್ಮಾನಿಸಿ ಪಾದಯಾತ್ರೆಯನ್ನು ಬೆಂಬಲಿಸಿದರು. ಕರ್ನಾಟಕ ರಾಜ್ಯ ವಿಧಾನಸಭೆ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಜನಪ್ರತಿನಿಧಿಗಳ ಜೊತೆಗೆ ಅಧಿಕಾರಿಗಳು ಇನ್ನಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಗಾಂಧಿ ಕಂಡ ಗ್ರಾಮ ಮತ್ತು ರಾಮರಾಜ್ಯಕ್ಕೆ ಇವರೆಲ್ಲ ಕಳಂಕ ತರುತ್ತಿದ್ದಾರೆ. ಈ ಕುರಿತು ಕರ್ನಾಟಕದ ಜನರನ್ನ ಜಾಗೃತಗೊಳಿಸುವ ಸಲುವಾಗಿ ಸ್ವಚ್ಛ ವಿಧಾನಸಭೆ ಅಭಿಯಾನ ಕೈಗೆತ್ತಿಕೊಂಡಿರುವ ಬಾಗಲಕೋಟದ ಸಾಮಾಜಿಕ ಕಾರ್ಯಕರ್ತ ಟೆಕ್ಕಿ ನಾಗರಾಜ್ ಕುಲಗುಟ್ಕರ್ ಬೆಂಗಳೂರು ಫ್ರೀಡಂ ಪಾರ್ಕ್ನಿಂದ ಪಾದಯಾತ್ರೆ ಆರಂಭಿಸಿದ್ದು, ಈತ ಏಳು ತಿಂಗಳ ಕಾಲ ಪಾದಯಾತ್ರೆ ನಡೆಸಿ ಸುಮಾರು ಆರು ಸಾವಿರ ಕಿಲೋಮೀಟರ್ ಸವಿಸಿ ದೆಹಲಿಯಲ್ಲಿ ನಡೆಯುತ್ತಿರುವ ರೈತರ ಹೋರಾಟಕ್ಕೆ ಬೆಂಬಲ ಸೂಚಿಸಲು ಹೊರಟಿದ್ದಾರೆ. ಬೆಂಗಳೂರಿನಿಂದ ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಚಿಕ್ಕಬಳ್ಳಾಪುರ ತಲುಪುವ ವೇಳೆ ದಾರಿ ಮಧ್ಯೆ ಆದಿಚುಂಚನಗಿರಿ ಶಾಖಾ ಮಠದ ಮಂಗಳಾನಂದ ಸ್ವಾಮೀಜಿ ಹಾಗೂ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆರ್ ಆಂಜನೇಯ ರೆಡ್ಡಿ ಅವರನ್ನ ಸನ್ಮಾನಿಸಿ ಪಾದಯಾತ್ರೆಗೆ ಶುಭ ಕೋರಿದರು. ಪಾದಯಾತ್ರೆ ಹದಿನಾರರಂದು ಪಾದಯಾತ್ರೆ ಪ್ರಾರಂಭಿಸಿರುವ ನಾಗರಾಜ್ ಕುಲ್ಗುಟ್ಕರ್ ರಾಜ್ಯದ ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನು ಸುತ್ತಿ ಅಕ್ಟೋಬರ್ ಎರಡರಂದು ಮತ್ತೆ ಫ್ರೀಡಂ ಪಾರ್ಕಿಗೆ ಬಂದು ಸೇರುವ ಇವರ ಆಶಯವನ್ನು ರಾಜ್ಯದ ಜನರು ಅರ್ಥ ಮಾಡಿಕೊಂಡು ಭ್ರಷ್ಟಾಚಾರ ಮುಕ್ತ ಕರ್ನಾಟಕಕ್ಕೆ ಮುಂದಾಗಲಿ ಎಂಬುದೇ ನಮ್ಮ ಕಳಕಳಿ.
ನಮಸ್ಕಾರ, ನಾನು ನಾಗರಾಜ್ ಕಲ್ಕುಟ್ಕರ್, ಬಾಗಲಕೋಟೆ. ಒಂದು M S C M Tech ಆಗಿದ್ದು ಪ್ರೊಫೆಷನಲಿ ಒಬ್ಬ ಜಿಯೋಸ್ಪೇಷಲ್ ಇಂಜಿನಿಯರು ಮತ್ತು ಸಾಮಾಜಿಕ ಕಾರ್ಯಕರ್ತ. ಸದ್ಯ ನಾನು ಆ, ಸ್ವಚ್ಛ ವಿಧಾನಸಭೆ ಅಭಿಯಾನ ಅಂತ ಒಂದು ಅಭಿಯಾನವನ್ನು ಕೈಗೊಂಡಿದ್ದೇನೆ. ಈ ಅಭಿಯಾನ ಬೆಂಗಳೂರ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಿಂದ ಪ್ರಾರಂಭ ಮಾಡಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳನ್ನು ಆಯ್ದು ನಂತರ ಕೊನೆಯದಾಗಿ ಮತ್ತೆ ಬಂದು ಫ್ರೀಡಮ್ ಪಾರ್ಕಲ್ಲಿ ಇದು ಅಂತ್ಯಗೊಳ್ತದೆ. ಸುಮಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅಭಿಯಾನ ನಡೆಯುತ್ತೆ. ಈ ಒಂದು ಅಭಿಯಾನ ಮಾಡಲಿಕ್ಕೆ ಮುಖ್ಯ ಕಾರಣಗಳು, ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಭ್ರಷ್ಟಾಚಾರ, ಅತ್ಯಾಚಾರ, ಅಕ್ರಮಗಳು, ಅನ್ಯಾಯಗಳು ಮಿತಿ ಮೀರ್ತಾ ಇದ್ದಾವೆ. ಇದನ್ನೆಲ್ಲ ನಿಯಂತ್ರಿಸ್ತಕ್ಕಂಥದ್ದು ಮತ್ತು ತಡಿತಕ್ಕಂಥ ಜವಾಬ್ದಾರಿ ಸರ್ಕಾರದ್ದು. ಆದರೆ ಇದುವರೆಗೂ ಬಂದು ಹೋದ ಯಾವುದೇ ಪಕ್ಷದ ಸರ್ಕಾರಗಳಾಗಲಿ ಇದನ್ನು ನಿಯಂತ್ರಣ ಮಾಡುವ ವಿಷಯದಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿವೆ. ಹಾಗಿದ್ರೆ ಮುಂದೆ ಏನು, ಯಾರನ್ನ ನಾವು ಕೇಳೋದು? ಅದಕ್ಕೆ ಆ ಥರ ಕೂತು ನಾವು ಯೋಚನೆ ಮಾಡಿದಾಗ ನಮ್ಮದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ನಾವು ಮತದಾರರು ಏನಿದ್ದೀವಿ, ನಾವು ಮತ ಹಾಕಿ ಇವರನ್ನ ಅಧಿಕಾರದಲ್ಲಿ ಕೂರಿಸ್ತೀವಿ ಅಂದ ಮೇಲೆ ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ನಮ್ದಾಗಿರ್ತದೆ. ಇನ್ನು ಯಾರು ಇವ್ರು ಮಾಡ್ತಕ್ಕಂಥ ಭ್ರಷ್ಟಾಚಾರ, ಅಕ್ರಮ, ಅನ್ಯಾಯಗಳನ್ನ ಪ್ರಶ್ನೆ ಮಾಡಕ್ ಹೋಗ್ತಾರೋ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ, ದೌರ್ಜನ್ಯ ಮಾಡಿ, ಗೂಂಡಾಗಿರಿ ಮಾಡಿ, ಇಲ್ಲ ಸುಳ್ಳು ಪ್ರಕರಣ ಹಾಕುವ ಮುಖಾಂತರ ನೈತಿಕವಾಗಿ ಮತ್ತು ದೈಹಿಕವಾಗಿ ಅವರನ್ನ ಏನು ದಬ್ಬಾಳಿಕೆ ಮಾಡಿ ಅವರ ವಾಕ್ ಸ್ವಾತಂತ್ರ್ಯವನ್ನು ಕೂಡ ಹತ್ತಿಕ್ತಾರೆ. ಅಂದ್ರೆ ನಾವು ಅಧಿಕಾರಕ್ಕೆ ಬಂದ್ಮೇಲೆ ನಮ್ಮ ಇಷ್ಟ ಬಂದಂಗೆ ನಾವು ಮಾಡ್ಕೋತೀವಿ, ಯಾರು ನೀವ್ಯಾರು ಕೇಳೋಕೆ ಅನ್ನೋ ರೀತಿಯಲ್ಲಿ ಸರ್ವಾಧಿಕಾರ ಆಡಳಿತ ನಡೆಸ್ತಾ ಇದ್ದಾರೆ. ತನ್ಮೂಲಕ ನಾನು ಸ್ಪಷ್ಟವಾಗಿ ಬರ್ತಿದ್ದೆ, ನಮ್ಮ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವಗಳ ಹತ್ತಿಕ್ಕಿ ಒಂದು ಭ್ರಷ್ಟಾಚಾರ ಆಡಳಿತವನ್ನ ಮಾಡ್ತಾ ಇವರು ತಮ್ಮ ಏನು ಅಟ್ಟಹಾಸನ ಮೆರಿತಾ ಇದ್ದಾರೆ. ಇದು ಬದಲಾವಣೆ ಆಗ್ಬೇಕು ಅಂತಂದ್ರೆ ಎಲ್ಲದಕ್ಕೂ ಮುಖ್ಯವಾಗಿ ಚುನಾವಣಾ ಭ್ರಷ್ಟಾಚಾರವೇ. ಯಾಕೆಂದ್ರೆ ಎಲ್ಲ ಭ್ರಷ್ಟಾಚಾರಗಳಿಗೆ ಮೂಲವೇ ಚುನಾವಣಾ ಭ್ರಷ್ಟಾಚಾರ. ಇವತ್ತು ನಾವು ನೋಡ್ತೇವೆ, ಚುನಾವಣೆ ಬಂದ್ರೆ ಸಾಕು ಹಣ, ಎಂಡ, ಜಾತಿ, ಧರ್ಮ ಅಂತೇಳಿ ಜನರನ್ನ ಏನು ಅವರ ಓಟನ್ನ ಖರೀದಿ ಮಾಡಿ ಇವರು ಅಧಿಕಾರ ಗಿಟ್ಟಿಸ್ಕೊಂತಾರೆ. ತದನಂತರ ತಮ್ಮದೇ ಆದ ಸರ್ವಾಧಿಕಾರ ನಡೆಸ್ತಾರೆ.